ಬಹಳಷ್ಟು ಜನರಿಗೆ ಇದು ಗೊತ್ತಿರ್ಬೋದು ಅಂತ ನಾನು ಅಂದುಕೊಳ್ತೇನೆ. ಇದನ್ನು ಹೊಂದಾಣಿಕೆಯ ಸ್ಪಾನರ್ ಅಂದರೆ ಅಡ್ಜಸ್ಟೇಬಲ್ ಸ್ಪಾನರ್ ಅಥವಾ ಮಂಕಿ ಸ್ಪಾನರ್ ಅಂತ ಇದನ್ನು ಕರೀತಾರೆ. ಇದ್ರದ್ದು ವಿಶೇಷ ಏನು ಅಂದರೆ, ಇದು ಆಪತ್ಕಾಲಕ್ಕೆ ಎಲ್ಲ ಅಳತೆಯ ನಟ್ ಬೋಲ್ಟ್ಗಳಿಗೆ ಇದು ಹೊಂದಾಣಿಕೆ ಆಗ್ತದೆ. ಯಾವುದೇ ನಮ್ಮ ಮೋಟರಿನ ಇಂಜಿನಿನ ಸಮಸ್ಯೆಗೆ ಅದರ ನಟ್ ಬೋಲ್ಟ್ಗಳಿಗೆ ಆಪತ್ಕಾಲಕ್ಕೆ ಇದು ಅಗತ್ಯ ಬೇಕಾಗುತ್ತೆ. ಹಾಗಾಗಿ ಎಲ್ಲದಕ್ಕೂ ಹೊಂದಾಣಿಕೆಯಾಗುವ ಇದನ್ನು ಅಡ್ಜಸ್ಟೇಬಲ್ ಸ್ಪಾನರ್ ಅಂತಾರಲ್ಲ, ಇದನ್ನು ನೋಡಿದಾಗೆಲ್ಲ ನನಗೆ ಇಡೀ ನಮ್ಮ ವಿಶ್ವದಲ್ಲಿ ಇವತ್ತು ಒಂದು ಸಂಸಾರ ನಡೆಯೋದಕ್ಕೆ ಆ ಮನೆಯಲ್ಲಿ ಮನೆಯ ಸದಸ್ಯರಲ್ಲಿ ಅಡ್ಜಸ್ಟೇಬಲ್ ಸ್ಪಾನರ್ಗಳಾಗಿದ್ದರೆ ಎಲ್ಲ ಸಮಸ್ಯೆಗಳು ಬಂದಾಗ ನಾವು ಅದಕ್ಕೆ ಹೊಂದಾಣಿಕೆಯಾಗಿ ಆ ಸಮಸ್ಯೆಯನ್ನು ದೂರ ಮಾಡಿ ಜೀವನವನ್ನು ಸಾಗಿಸಲಿಕ್ಕೆ ಸುಲಭ ಆಗತ್ತೆ. ಬಹಳಷ್ಟು ಇಂದಿನ ಕುಟುಂಬ ನಡೆಯೋದಿದ್ದರೆ ಮನೆಯ ಸದಸ್ಯರಲ್ಲಿ ಒಬ್ಬರು ಇಂತಹ ಅಡ್ಜಸ್ಟೇಬಲ್ ಸ್ಪಾನರ್ ಆಗಿರ್ತಾರೆ. ಬದುಕಿನ ಯಾವುದೇ ಸಮಸ್ಯೆ, ನಿತ್ಯದ ಸಮಸ್ಯೆ ಬಂದರೂ ಕೂಡ ಹೊಂದಾಣಿಕೆಯಿಂದ ಆ ಸಮಸ್ಯೆಯನ್ನು ಸ್ವಲ್ಪ ಅದನ್ನು ಬಿಗಿ ಮಾಡೋದು ಸಡಲು ಮಾಡೋದು ಮಾಡಿಕೊಂಡು ಆ ದಿನವನ್ನು ಕಳೆದು ತಮ್ಮ ಸಂತೋಷಕ್ಕೆ ಧಕ್ಕೆ ಬಾರದೇ ಇದ್ದಾಗೆ ಸಹಿಸಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಮನಸ್ಥಿತಿ ಇದೆಯಲ್ಲ, ಅಡ್ಜಸ್ಟೇಬಲ್ ಸ್ಪಾನರಿನ ಸ್ಥಿತಿ ಇದೆಯಲ್ಲ, ಅದು ನಮ್ಮ ಒಳಗೆ ಇದ್ದರೆ ಬಹುಶಃ ನಮ್ಮ ಬದುಕು ಅತ್ಯಂತ ಸಹನೆಯಿಂದ, ಅತ್ಯಂತ ಹೊಂದಾಣಿಕೆಯಿಂದ ಎಲ್ಲ ಸಮಸ್ಯೆಗಳನ್ನು ಒಂದು ಕ್ಷಣ ನಿಭಾಯಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗುತ್ತೇನೋ ಅನ್ನೋ ಕಾರಣಕ್ಕಾಗಿ ನನಗೆ ಈ ಸ್ಪಾನರ್ ನೋಡಿದಾಗೆಲ್ಲ ಒಂದು ರೀತಿಯ ಪ್ರೇರಣೆ ಬರುತ್ತೆ. ನಮ್ಮನೆಯ ಯಾವುದೇ ಮಿಷನ್, ಯಾವುದೇ ಮೋಟ್ರ್ ರಿಪೇರಿ ಮಾಡುವಾಗ ನಾನು ಮೊದಲು ಇದನ್ನು ಇಟ್ಕೊಂಡಿರ್ತೇನೆ. ಇದು ಇದ್ದರೆ ಒಂದು ಧೈರ್ಯ, ಇದು ಇದ್ದರೆ ಒಂದು ನಮಗೊಂದು ಆಪತ್ತು ಬಾಂಧವ ಅನ್ನೋ ಒಂದು ಫೀಲಿಂಗ್. ಹಾಗಾಗಿ ಇಂಥ ನಿತ್ಯ ಬಳಕೆಯ ಅದೆಷ್ಟೋ ಜಡ ವಸ್ತುಗಳು ಕೂಡ ನಮ್ಮ ಬದುಕಿಗೆ ಪ್ರೇರಣೆಯನ್ನು ಕೊಡ್ತದೆ. ಅದನ್ನು ಗಮನಿಸುವಂಥ ಮನಸ್ಸು ನಮ್ಮದಿರಬೇಕು. ನಮಸ್ಕಾರ.